ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಯಾರು ಯಾವಾಗ ಯಾವ ರೀತಿಯಾದಂತಹ ಮಂತ್ರಗಳನ್ನ ಯಾಕೆ ಹೇಳಬಾರ್ದು ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಗೊತ್ತಿರುವಂತೆ ಮಂತ್ರಗಳ ಬಗ್ಗೆ ಸಾಕಷ್ಟು ವಿಡಿಯೋಸ್ ಇದೆ. ಆದರೆ ಮಂತ್ರಗಳನ್ನ ಯಾಕೆ ಹೇಳಬಾರ್ದು, ಯಾವಾಗ, ಈ ಒಂದು ವಿಷಯವನ್ನು ತಿಳಿತಕ್ಕಂಥದ್ದು ಬೇಕು. ಕಾರಣ, ಮಂತ್ರಶಕ್ತಿ ದೈವಶಕ್ತಿ. ದೈವಶಕ್ತಿಯ ವಿಧಾನದಲ್ಲಿ ಹಲವು ವಿಚಾರಗಳು, ನಿರ್ಬಂಧಗಳು ಕೂಡ ಇದೆ. ಆ ಕಾರಣಕ್ಕೆ ಎಲ್ಲರೂ ಕೂಡ ದೈವದ ಸಂತಾನವಾದಾಗ್ಯೂ ಕೂಡ ದೈವದ ಉಪಸ್ಥಿತಿಯ ಬಗ್ಗೆ, ದೈವದ ಇರುವಿಕೆಯ ಬಗ್ಗೆ, ದೈವದ ರೂಪದ ಬಗ್ಗೆ, ದೈವದ ಅನ್ಯ ವಿಚಾರಗಳ ಬಗ್ಗೆ ಏಕಸಮಾನ ತಿಳಿದಿಲ್ಲ. ಆ ತಿಳಿಯೋದಕ್ಕೆ ಅಂತ ವ್ಯವಸ್ಥೆ ಕೂಡ ಭಗವಂತ ಇಟ್ಟಿಲ್ಲ. ಕಾರಣ, ಆ ಕರ್ಮಫಲ ಸ್ಥಿತಿ ಅಂತ ಇದ್ರೂ ಕೂಡ ಭಗವಂತನ ನಿಯಮಾವಳಿಗಳು ಎಂಬತಕ್ಕಂಥದ್ದು ಕೂಡ ಇದೆ. ಆ ನಿಯಮಾವಳಿಗಳ ಅನುಸಾರ ಈ ರೀತಿಯಾದಂಥ ಕಾರ್ಯಾಚರಣೆ ನಡೆಯುತ್ತೆ. ಅದಕ್ಕೆ ಆ ಒಂದು ಜೀವಾತ್ಮನೇ ಕಾರಣಗಳಾಗಿರುತ್ತೆ. ಭಗವಂತನ ರಚನೆಯೂ ಹೌದು, ಜೀವಾತ್ಮದ ಕಾರ್ಯವೂ ಹೌದು. ಇದು ಸಮ್ಮಿಶ್ರ ಸ್ಥಿತಿಯ ಒಂದು ಆಗರ ಅಂತ ನಾವು ತಿಳಿಬೇಕು. ಹಾಗಿದ್ದಾಗ ಮಂತ್ರವನ್ನ ಪ್ರತಿಯೊಬ್ಬರು ಕೂಡ ಜಪವನ್ನ ಮಾಡಲು ಅವಕಾಶಗಳು ಲಭ್ಯ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ. ಹಾಗಿದ್ದು ಕೂಡ ಒಬ್ಬ ಹಾಡು ಹೇಳ್ತಕ್ಕಂಥ ಮನುಷ್ಯ ಮತ್ತೊಂದು ಕಡೆ ಹಾಸ್ಯ ನಟನಾಗಿರ್ತಕ್ಕಂಥದ್ದಿರುತ್ತೆ. ಹಾಸ್ಯ ನಟನಿದ್ದ, ಹಾಡು ಹೇಳ್ತಕ್ಕಂಥ ಕಲೆ ಇದ್ದು, ಚಿತ್ರಕಲೆ ಇದ್ದು, ಒಬ್ಬ ಮನುಷ್ಯನಿಗೆ ಅನ್ಯ ಸಾಕಷ್ಟು ಕಲೆಗಳು ಕೂಡ ಇರ್ತವೆ. ಹಾಗಿದ್ದಾಗ ಹಾಸ್ಯ ಅಥವಾ ಏಕಾಭಿ ನಟನೆ ಏನ್ ಹೇಳ್ತಾರೆ ಅದಕ್ಕೆ, ಒಬ್ಬ ವ್ಯಕ್ತಿಯೇ ನಿಂತ್ಕೊಂಡು ಹಲವು ಜನರ ನಟನೆಯನ್ನ ಮಾಡ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ಕಲೆಗೂ ಹಾಗೆಯೇ ಹಾಡನ್ನ ಹೇಳ್ತಕ್ಕಂಥ ಕಲೆಗೂ ಭಿನ್ನತೆ ಇದೆ. ಕಲೆಯು ಒಂದೇ, ಮನುಷ್ಯರೆಲ್ಲರೂ ಕೂಡ ಒಂದೇ. ಹಾಡು ಹೇಳಲಿಕ್ಕೆ ಹೋದ್ರೆ ಅದು ಸರಿ ಹೋಗೋದಿಲ್ಲ. ಎಲ್ಲಿ ಹಾಡು ಹೇಳಬೇಕು ಅಲ್ಲಿ ಚಿತ್ರ ಬರೀಲಿಕ್ಕೆ ಹೋದ್ರೆ ಸರಿ ಹೋಗೋದಿಲ್ಲ. ಆದ್ರೆ ಮನುಷ್ಯನಿಗೆ ಹಾಡ್ಲಿಕ್ಕೂ ಬರುತ್ತೆ, ನಟನೆ ಮಾಡ್ಲಿಕ್ಕೂ ಬರುತ್ತೆ, ಚಿತ್ರಕಲೆಯೂ ಬರುತ್ತೆ, ಅನ್ಯ ಕಲೆ ಚಟುವಟಿಕೆಗಳು ಕೂಡ ಮನುಷ್ಯನಿಗೆ ಬರುತ್ತೆ. ಹಾಗಿದ್ದು ಯಾವ ಯಾವ ವೇದಿಕೆಯಲ್ಲಿ ಯಾವ ಯಾವ ಕಾರ್ಯಗಳನ್ನ ಮಾಡಬೇಕು ಎಂಬತಕ್ಕಂಥ ನಿಶ್ಚಿತ ನಿಯಮಾವಳಿಗಳನ್ನ ಮನುಷ್ಯರೇ ರಚನೆ ಮಾಡ್ಕೊಂಡಿದ್ದಾರೆ. ಮನುಷ್ಯನೇ ಮನುಷ್ಯರೇ ಎಲ್ಲರೂ ಕೂಡ ರಚನೆ ಮಾಡ್ಕೊಂಡಿದ್ದಾರೆ. ಅದರ ಅನುಸಾರವಾಗಿ ಎಲ್ಲಿ ಹಾಡು ಹೇಳ್ಬೇಕು ಅಲ್ಲಿ ಹೇಳಿದ್ರೇನೆ ಚಂದ ವೇದಿಕೆ ಅದು. ಎಲ್ಲಿ ಚಿತ್ರಕಲೆಗಳನ್ನ ಬರೀಬೇಕು ಅಲ್ಲಿ ಚಿತ್ರಗಳನ್ನ ಬರೆದ್ರೆ ಚಂದ, ಅದು ವೇದಿಕೆ. ಹೀಗಿದ್ದ ಮೇಲೆ ಪ್ರತಿಯೊಬ್ಬರು ಕೂಡ ಮನುಷ್ಯರೇ. ಆದ್ರೆ ಮಂತ್ರವನ್ನ ಹೇಳ್ತಕ್ಕಂಥದ್ದಕ್ಕೆ, ಆಚರಣೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಅದರದೇ ಆದಂಥ ವಿಧಾನ, ಅಂತರ್ಗತ ವಿಷಯಗಳು ಕೂಡ ಅಂತ ಇದೆ.
ಯಾರು ಸಾಂಸಾರಿಕ ಜೀವನದಲ್ಲಿ ಇರ್ತಾರೆ ಅವರು ನಿಯಮಗಳನ್ನ ಪಾಲಿಸದಿದ್ದಂತಹ ಪಕ್ಷದಲ್ಲಿ ಉಗ್ರ ಮಂತ್ರಗಳನ್ನ ಹೇಳಬಾರ್ದು. ಉಗ್ರ ಮಂತ್ರಗಳೆಲ್ಲವೂ ಕೂಡ ದೈವಿಕದ ಅಗಾಧವಾದಂಥ ಶಕ್ತಿಯನ್ನ ಹೊಂದಿರುತ್ತೆ. ಆ ಶಕ್ತಿಯನ್ನ ಸಂಭಾಳಿಸಲು, ಆ ಶಕ್ತಿಗೆ ಸಮನಾಗಿ ನಡೆಯಲು, ಆ ಶಕ್ತಿಗೆ ಅನುಕೂಲವಾಗಿ ನಡೆಯಲು ಒಬ್ಬ ಗೃಹಸ್ಥ ಜೀವನವನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಸಾಧ್ಯವಾಗೋದಿಲ್ಲ. ಹಾಗೆ ಒಂದು ವಯಸ್ಸಿಗೆ ಬರುವವರೆಗೂ ಮಕ್ಕಳಾಗಿದ್ದಂತಹ ಪಕ್ಷದಲ್ಲಿ ಉಗ್ರ ಮಂತ್ರಗಳ ಜಪವನ್ನ ಹೇಳೋದ್ರಿಂದ ಆ ಮಕ್ಕಳು ಅದನ್ನ ಸಂಭಾಳಿಸ್ಲಿಕ್ಕೆ ಆಗೋದಿಲ್ಲ, ಅದರ ಶಕ್ತಿಯನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಮಂತ್ರವನ್ನ ಹೇಳೋದಕ್ಕೆ ಮಕ್ಕಳಿಗೂ ಅವಕಾಶ ಇದೆ, ದೊಡ್ಡವ್ರಿಗೂ ಅವಕಾಶ ಇದೆ, ಸಂಸಾರಸ್ಥರಿಗೂ ಅವಕಾಶ ಇದೆ. ಆದ್ರೆ ಏನು ಆಚರಣೆ, ಆ ಪರಿಸ್ಥಿತಿ, ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಹಾಗೆ ಅನ್ಯ ಸೌಮ್ಯ ಮಂತ್ರಗಳನ್ನ ನೀವು ಹೇಳ್ತಕ್ಕಂತಹ ಸಂದರ್ಭದಲ್ಲೂ ಕೂಡ ಎಲ್ಲರೂ ಕೂಡ ಅರ್ಹರಿದ್ದಾರೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಹೇಳ್ಬಾರ್ದು. ಯಾವಾಗ ದೂಷಿತ ಆತ್ಮಗಳು ಮನುಷ್ಯನ ಜೀವನದಲ್ಲಿ ಪ್ರವೇಶಿಸಿ ಅವುಗಳಿಗೆ ಲಭ್ಯವಾಗದ ಅವಕಾಶವನ್ನ ಮನುಷ್ಯನ ಮೂಲಕ ಮಂತ್ರಶಕ್ತಿಯ ಬಲ, ದೈವಶಕ್ತಿಯ ಬಲ, ಸಕಾರಾತ್ಮಕತೆಯನ್ನ ಪಡೆಯಲು ಆಹ್ವಾನಿಸುತ್ತಿರುತ್ತವೆ. ಯಾವಾಗ ಮನುಷ್ಯ ಆತ್ಮದ ಹಾವಳಿಯಿಂದ ಗ್ರಸ್ತನಾಗಿರ್ತಾನೆ, ಯಾವಾಗ ಮನುಷ್ಯನ ಮನೆ ಆತ್ಮಗಳ ಹಾವಳಿಯಿಂದ ತುಂಬಿರುತ್ತೆ, ಅದು ತುಂಬಿರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಹಾನಿಕಾರಕ ಸಂಗತಿಗಳು ಹೇಗೆ ಇರ್ತಾವೆ ಆತ್ಮಗಳ ಮನೆಯಲ್ಲಿದ್ರೆ, ಇದನ್ನೆಲ್ಲ ವಿಡಿಯೋ ಮಾಡಿದ್ದೀನಿ, ಅದೆಲ್ಲ ನೀವು ನೋಡ್ಬೇಕು. ಎಲ್ಲ ವಿಷಯನ ಒಂದೇ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಸಮಯ ತುಂಬಾ ದೀರ್ಘ ಬೇಕಾಗುತ್ತೆ. ಆತ್ಮದ ಹಾವಳಿಗಳಿದ್ದಂತಹ ಪಕ್ಷದಲ್ಲಿ ಅವು ನಿಮಗೆ ತೊಂದರೆ ಕೊಡೋದಲ್ಲ, ಬೇರೆಯವ್ರಿಗೆ ಬೇಕಾದಷ್ಟು ಜನಕ್ಕೆ ಸಮಸ್ಯೆಯನ್ನು ಕೊಟ್ಬಿಟ್ಟಿರ್ತ. ಅವುಗಳು ಅವನತಿಯನ್ನು ಹೊಂದತಕ್ಕಂಥ ಸಂದರ್ಭ ಬಂದಿರುತ್ತೆ, ನಾಶ ಹೊಂದತಕ್ಕಂಥ ಸಂದರ್ಭ, ನಷ್ಟ ಹೊಂದತಕ್ಕಂಥ ಸಂದರ್ಭ ಬಂದಿರುತ್ತೆ. ನಿಮ್ಮಂತೆ ಇನ್ನೊಬ್ರು ಕೂಡ ಭಗವಂತ ನೋಡು, ನಾವೇನು ತಪ್ಪು ಮಾಡದೆ ನಮಗ್ ಸಮಸ್ಯೆ ಕೊಟ್ಟಿದ್ದಾರೆ, ಆತ್ಮಗಳಾದ್ರೂ ಸರಿ ಅವ್ರಿಗೆ ನೀನು ಶಿಕ್ಷಿಸು, ಅವರನ್ನ ನೀನು ದಂಡಿಸು, ಆಗ ಮಾಡಿದ್ರೇನೆ ನೀನ್ ನನಗ್ ನ್ಯಾಯ ಕೊಟ್ಟಂತೆ ಅಂತ ಹೋಗಿ ಪ್ರಾರ್ಥನೆ ಮಾಡ್ಕೋತಾರೆ ನೊಂದವ್ರು, ನಿಮ್ಮಂತೆ ಮನುಷ್ಯರೇ ಅಲ್ವಾ? ಆಗ ನೀವು ಯಾವ ಮಂತ್ರವನ್ನ ಹೇಳ್ತೀರಿ ಅದು ನಿಮಗೆ ಬಲಶಕ್ತಿಯನ್ನ ಕೊಡ್ತಕ್ಕಂಥದ್ದಾಗಿರುತ್ತೆ. ಆದ್ರೆ ಆತ್ಮದ ಹಾವಳಿ ಇದ್ದಾಗ ಆ ಮಂತ್ರವನ್ನ ಹೇಳಿಸ್ತಕ್ಕಂಥವ್ರು, ಹೇಳ್ತಕ್ಕಂಥವ್ರು ನೀವು ಸ್ವಯಂ ಪ್ರೇರಿತರಲ್ಲ, ನೀವು ಸ್ವಯಂ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ ಆ ಸಂದರ್ಭದಲ್ಲಿ. ಯಾಕೆಂದ್ರೆ ನೀವು ಆಚರಣೆಯನ್ನ ಏನ್ ಮಾಡ್ತಾ ಇರ್ತೀರಾ, ನಿಮ್ಮ ಮನಸ್ಥಿತಿ ಏನಿರುತ್ತೆ, ನಿಮ್ಮ ಆ ಮಂತ್ರದ ಫಲವನ್ನ ಪಡಿತಕ್ಕಂಥ ಉದ್ದೇಶ ಏನಿರುತ್ತೆ ಅದೇ ಗೊತ್ತಿರೋದಿಲ್ಲ ನಿಮ್ಗೆ. ಯಾರೋ ಒಂದ್ ಹೇಳ್ತಾರೆ, ಎಲ್ಲೋ ಒಂದ್ ನೋಡ್ತೀರಾ, ಅಥವಾ ಯಾರೋ ಏನೋ ಹಂಗ್ ಮಾಡ್ತಾ ಇದ್ರಂತ ಅವ್ರಿಗೆ ಒಳ್ಳೇದಾಯ್ತಂತೆ ಅಂತ ಏನಾರು ಯಾರೋ ಒಬ್ರು ಮಾತಾಡ್ಬಿಟ್ರು ಅಂತ ಕೇಳ್ಕೊಳ್ಳಿ, ನಿಮ್ಗೆ ಹೇಳೋದಿಲ್ಲ, ಅವ್ರು ಅವರೇ ಮಾತಾಡ್ಕೋತಾ ಇರ್ತಾರೆ.
ಅದನ್ನು ತಿಳ್ಕೊಂಡ್ರಿ, ಅದರ ಆಧಾರದ ಮೇಲೆ ಆಚರಣೆ ಮಾಡ್ಲಿಕ್ಕೆ ಹೋದ್ರಿ. ಆದ್ರೆ ಅದನ್ನ ತಿಳಿಯೋದಕ್ಕೆ ನೀವು ಮೂಲ ಕಾರಣ ಅಲ್ಲ, ಆತ್ಮಗಳ ಕಾರಣ. ನಿಮ್ಮ ದೇಹವನ್ನು, ನಿಮ್ಮ ಬುದ್ಧಿಯನ್ನು, ನಿಮ್ಮ ಜೀವನವನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾ. ಆ ಸಂದರ್ಭದಲ್ಲಿ ಹೋದ್ರಿ, ನೀವು ಜಪ ಮಾಡ್ಲಿಕ್ಕೆ ಹೋದ್ರಿ. ಆ ಸಂದರ್ಭದ ಶಕ್ತಿಯನ್ನ ಅವುಗಳು ಬಳಸ್ಕೋತಾವೆ, ಮಾರ್ಗವನ್ನ ಬಳಸ್ಕೋತಾವೆ, ಶಕ್ತಿಯನ್ನು ಕಿತ್ಕೋತಾವೆ. ನಿಮ್ಗೆ ಕಿತ್ಕೊಳ್ಳೋದು ಗೊತ್ತಾಗೋದಿಲ್ಲ, ಬಳಸ್ಕೊಳ್ಳೋದು ಗೊತ್ತಾಗೋದಿಲ್ಲ, ನಿಮ್ ಕೈಲಿ ಹೇಳಿಸ್ತಾ ಇರೋದು ಗೊತ್ತಾಗೋದಿಲ್ಲ. ನಿಮ್ಮ ಮೈಂಡ್ ಸೆಟ್ಟೇ ಒಂದು, ನಿಮ್ಮ ವಿಚಾರಧಾರೆಯೇ ಒಂದು, ಅಲ್ಲಿ ಆಗ್ತಕ್ಕಂಥ ಕಾರ್ಯಾವಳಿಗಳೇ ಒಂದು. ಹೀಗಿದ್ದಾಗ ಏನಾಗುತ್ತೆ, ಆ ಮಂತ್ರದ ಫಲ ಸರಿಯಾಗೋದಿಲ್ಲ, ಮಂತ್ರವನ್ನ ಪಠನೆ ಮಾಡ್ತಕ್ಕಂಥ ಸ್ಥಿತಿ ಸರಿಯಾಗೋದಿಲ್ಲ. ಆ ಸಂದರ್ಭದಲ್ಲಿ ನೀವು ಮಂತ್ರ ಹೇಳ್ಬೋದು, ಹೇಳ್ಬಾರ್ದು, ಹೇಳುವ ಹಾಗಿಲ್ಲ. ಯಾವ ಆತ್ಮಗಳಿಗೆ, ಯಾವ ಮನುಷ್ಯ ವರ್ಗಕ್ಕೆ ಆ ಶಕ್ತಿಯನ್ನ ಪಡೆಯಲು ಅರ್ಹತೆ ಆ ಸಮಯಕ್ಕಿರೋದಿಲ್ಲ. ನಿರ್ಬಂಧವನ್ನು ಹೇರಲಾಗಿರುತ್ತೆ. ಆ ನಿರ್ಬಂಧದ ಕಾರಣದಿಂದ ಆ ಮಂತ್ರ ಪಠಣೆಯನ್ನ ಯಾರೇ ಆಗಿರಬಹುದು ಮನುಷ್ಯ ವರ್ಗದಲ್ಲಿ ಪಠನೆ ಮಾಡ್ಲಿಕ್ಕೆ ಆಗ ಯೋಗ್ಯತೆ ಇರೋದಿಲ್ಲ ಅಥವಾ ಆ ಸ್ಥಿತಿ ಸರಿಯಾಗಿರೋದಿಲ್ಲ. ಅದನ್ನ ನಾವು ತಿಳ್ಕೊಳ್ಳೋದು ಹೇಗೆ ಅಂದ್ರೆ, ಲಕ್ಷಣ ಮೊದಲೇ ಹೇಳಿದ್ದೀನಿ ನಾನು. ಹಾಗಾದ್ರೆ ನಮಗ್ ನಾವು ನಿವಾರಣೆ ಮಾಡ್ಕೊಳ್ಳೋದು ಬೇಡ್ವಾ? ಖಂಡಿತ ಬೇಕು. ಆದ್ರೆ ಅದರದೇ ಆದ ವಿಧಾನದಲ್ಲಿ ಭಗವಂತನಲ್ಲಿ ಶರಣಾಗಿ ಪ್ರಾರ್ಥನೆ ಮಾಡಿಕೊಂಡು ನಮ್ಗೆ ಶುಭ ವಾತಾವರಣ ನಿರ್ಮಾಣ ಮಾಡು, ನನ್ನಿಂದ ಏನು ಅಚಾತುರ್ಯ ಆಗದೆ ಇರಲಿ, ಅಪಚಾರ ಆಗದೆ ಇರಲಿ, ಆ ಮಂತ್ರದ ಶುಭ ಫಲವನ್ನ ನಮ್ಮ ಸಮಸ್ಯೆ ನಿವಾರಣೆಗೆ ಅಥವಾ ನಮ್ಮ ಅನುಕೂಲಕ್ಕೆ, ನಮ್ಮ ಇಷ್ಟಗಳ ಪೂರೈಕೆಗೆ ನೀಡು, ಆ ಮಂತ್ರದ ಫಲವನ್ನ ನಮ್ಗೆ ನೀಡು, ರಕ್ಷಣೆ ಮಾಡು, ನಮ್ಗೆ ಉತ್ತಮ ಫಲವನ್ನ ಕೊಡು. ಈ ತರದ ನೀವು ಸಂಕಲ್ಪಗಳನ್ನ ಮಾಡಿಕೊಂಡು ವಾತಾವರಣ ನಿರ್ಮಾಣ ಮಾಡಿಕೊಂಡು ಆ ಮಂತ್ರಕ್ಕೆ ಪ್ರತಿಕೂಲವಾಗದಂತಹ ವಾತಾವರಣ ಅದೆಲ್ಲ ನಮಗ್ ಗೊತ್ತೇ ಇಲ್ಲ. ಭಗವಂತನಲ್ಲಿ ಶರಣಾಗಿ ಉತ್ತಮ ಆಚರಣೆಗಳನ್ನ ಮಾಡ್ತಾ ಬನ್ನಿ, ಭಗವಂತನೇ ದಾರಿ ತೋರಿಸ್ತಾನೆ. ಯಾವಾಗ ಗೊತ್ತಿಲ್ಲದೆ ನೀವು ಮಂತ್ರಗಳನ್ನ ಪಠನೆ ಮಾಡ್ತೀರಾ, ಪಾಪ ನಿಮ್ಮ ಆಯಸ್ಸು ಹೋಯ್ತು, ನಿಮ್ಮ ವಯಸ್ಸು ಹೋಯ್ತು, ನಿಮ್ಮ ದೇಹದ ಎನರ್ಜಿ ಹೋಯ್ತು. ನೀವು ಆ ಸಂದರ್ಭದಲ್ಲಿ ಇನ್ನೊಂದೇನಾದ್ರೂ ಸಂಪಾದನೆ ಮಾಡ್ಬೋದಿತ್ತು, ಆ ಒಂದು ಅವಕಾಶ ಹೋಯ್ತು. ಬದಲಿಗೆ ನೀವು ಏನ್ ಪೂಜೆ ಮಾಡ್ತೀರ, ಪ್ರಾರ್ಥನೆ ಮಾಡ್ತೀರ, ಜಪ ಮಾಡ್ತೀರ, ಅದ್ರ ಶಕ್ತಿನೂ ಹೋಯ್ತು. ನಿಮ್ಮ ಪ್ರಯತ್ನ ಇನ್ನೊಬ್ಬರಿಗೆ ಸುಖ, ಅದಕ್ಕೋಸ್ಕರ ನೀವ್ಯಾಕೆ ಪ್ರಯತ್ನ ಮಾಡ್ಬೇಕು? ನಿಮ್ಮ ಪ್ರಯತ್ನಗಳು ನಿಮಗೆ ಶುಭ ಫಲವನ್ನು ನೀಡಬೇಕು, ಶುಭದಾಯಕವಾಗಬೇಕು. ಅದಕ್ಕೊಂದು ಅರ್ಥ ಇರುತ್ತೆ. ಪ್ರತಿಯೊಬ್ಬರಿಗೂ ಅವರವ್ರದೇ ಆದಂಥ ಶಕ್ತಿ ಸಂಪಾದನೆ ಮಾಡ್ಕೊಳ್ಳಲು, ಅವರದೇ ಆದಂಥ ಸುಖ ಸಂತೋಷಕ್ಕೆ ಕಾರಣ ಮಾಡ್ಕೊಳ್ಳಲು ಎಲ್ಲ ಮುಕ್ತ ಅವಕಾಶಗಳು ಭಗವಂತ ಇಟ್ಟಿದ್ದ ನನ್ ಮೇಲೆ. ಒಬ್ರು ಶಕ್ತಿಯನ್ನ ಕದೀತಾರೆ ಅಥವಾ ಅದರ ದುರುಪಯೋಗವನ್ನು ಪಡಿಸ್ಕೋತಾರೆ. ಭಗವಂತ ಕೊಡದಿರೋ ಅವಕಾಶಗಳನ್ನ ವಂಚನೆಯಿಂದ, ಮೋಸದಿಂದ ಪಿತೂರಿಯಿಂದ ಪಡ್ಕೋತಾರೆ ಅಂತ ಅಂದಾಗ ನೀವು ಕಾರಣ ಆಗ್ಬಾರ್ದು. ಇಲ್ಲ ಆತರ ಕಾರಣ ಆಗ್ತಾ ಇರ್ತೀರಿ ಅಂತ ಸಂದರ್ಭದಲ್ಲಿ ಏನು ಭಗವಂತನ ದೂಷಿಸ್ತಾರೆ, ನಾವು ಅಷ್ಟು ಜಪ ಮಾಡ್ದು, ಇಷ್ಟು ಸಾವಿರ ಮಾಡ್ದು, ಇಷ್ಟು ಲಕ್ಷ ಮಾಡ್, ನಮ್ಗೇನು ಫಲ ಲಭ್ಯ ಆಗ್ಲಿಲ್ಲ, ಇದೆಲ್ಲ ಸುಳ್ಳು, ಈ ಮಂತ್ರ ಹೇಳ್ಬಾರ್ದು. ಅವ್ರು ಹೇಳ್ತಾರೆ ಅವ್ರಿಗೇನಾಯ್ತು, ಅವ್ರು ಏನ್ ಮಾಡಿರೋ ಏನೋ, ಅವ್ರು ಕರೆಕ್ಟಾಗಿ ನಮ್ಗೆ ಹೇಳಿಲ್ಲ, ಅವ್ರು ಯಥಾ ಪ್ರಕಾರ ಹೇಗ್ ಮಾಡ್ತಾರ ಆ ರೀತಿಯಾಗಿ ನಮ್ಗೇನು ಹೇಳ್ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಾಯ್ತಾ ಗೊತ್ತಿಲ್ಲ, ಅದು ಕೂಡ ಆಲೋಚನೆ ಮಾಡ್ಲಿಕ್ಕೆ ಗೊತ್ತಾಗೋದಿಲ್ಲ ಬೇಕಾದ್ರೆ ಆ ಪರಿಸ್ಥಿತಿನಲ್ಲಿರ್ತಾರೆ. ಅದರಿಂದಾಗಿ ಎಲ್ಲಾ ಕಾಲದಲ್ಲಿ ಎಲ್ಲಾ ಮಂತ್ರಗಳನ್ನು ಹೇಳಲಿಕ್ಕೆ ಹೋಗ್ಬಾರ್ದು. ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ಬೇಕು, ಯಾವುದು ಸಕಾರಾತ್ಮಕ ಆ ಕಾರ್ಯವನ್ನ ಮಾಡ್ಬೇಕು. ಬದಲಿಗೆ ಭಗವಂತನಲ್ಲಿ ಸಮರ್ಪಣೆಯಾಗಿ ಪೂಜೆ ಕೈಕರ್ಯ ಜಪತಪಗಳನ್ನು ಅವಶ್ಯವಾಗಿ ಮಾಡ್ಬೇಕು. ಯಾವುದು ಆ ಒಂದು ಮಂತ್ರದ ಫಲದ ಬಗ್ಗೆ ಗೊತ್ತಿಲ್ಲ, ಶಕ್ತಿಯ ಬಗ್ಗೆ ಗೊತ್ತಿಲ್ಲ, ಅನುಗ್ರಹದ ಬಗ್ಗೆ ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ಉಗ್ರ ಉಗ್ರ ಮಂತ್ರಗಳಂತೂ ಮಾತ್ರ ಹೇಳ್ಬಾರ್ದು. ದೊಡ್ಡ ದೊಡ್ಡ ಸ್ತೋತ್ರಗಳು, ಅದಕ್ಕೆಲ್ಲ ಸರಿಯಾದ ಆಚರಣೆಯನ್ನ ಮಾಡ್ಬೇಕು. ಶುಭ ಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು, ದೇಹ ಶುದ್ಧವಾಗಿರ್ಬೇಕು, ಮನಸ್ಸು ಶುದ್ಧವಾಗಿರ್ಬೇಕು. ಅದೆಲ್ಲ ಆಗೋದಿಲ್ಲ. ಅದೆಲ್ಲ ಸಮಸ್ಯೆ ನಿವಾರಣೆಗೆ ತಾನೇ ನಾವು ಜಪ ಮಾಡ್ಬೇಕು ಅನ್ಕೊಂಡಿರೋದು. ಅಂದ್ರೆ ಮೊದಲು ಚಿಕ್ಕ ಚಿಕ್ಕದ್ರಿಂದ ಪ್ರಾರಂಭ ಮಾಡಿ, ಸಕಾರಾತ್ಮಕತೆ ಮಂತ್ರಗಳಿಂದ ಪ್ರಾರಂಭ ಮಾಡಿ. ಯಾವಾಗ ನಿಮ್ಮ ಜೀವನದಲ್ಲಿ ಉತ್ತಮ ಉತ್ತಮ ಪರಿಸ್ಥಿತಿ ನಿರ್ಮಾಣ ಆಗತ್ತೆ, ನಿಮಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ, ದೈವಾನುಗ್ರಹ ಆಗಿದೆ ಅಂದಾಗ ಇನ್ನು ಹೆಚ್ಚು ಹೆಚ್ಚು ಪಡೀಲಿಕ್ಕೆ ದೊಡ್ಡ ದೊಡ್ಡ ಸ್ತೋತ್ರವನ್ನು ಪಠನೆ ಮಾಡಿ. ಅಷ್ಟೊತ್ತಿಗೆ ನಿಮ್ಗೆ ನಾನು ಏನ್ ಆಚರಣೆ ಮಾಡ್ಬೇಕು, ಏನ್ ಆಹಾರ ತಿನ್ಬೇಕು, ಹೇಗ್ ನಡೆ ನಡ್ಕೋಬೇಕು, ಹೇಗ್ ನುಡಿ ನುಡ್ಕೋಬೇಕು, ಯಾವಾಗ ಜಪ ಮಾಡ್ಬೇಕು, ಯಾವ ಶುದ್ಧಾಚರಣೆಯನ್ನ ಆಚರಣೆ ಮಾಡ್ಕೋಬೇಕು, ಜಪ ಮಾಡೋದ ಶಕ್ತಿ ಹೇಗ್ ಉಳಿಸ್ಕೋಬೇಕು, ಅದ್ರ ರಕ್ಷಣೆ ಹೇಗ್ ಮಾಡ್ಕೋಬೇಕು, ಬಂದಂತ ಶಕ್ತಿಯನ್ನ ಹೇಗ್ ಬಳಕೆಯನ್ನ ಮಾಡ್ಕೋಬೇಕು, ಇದೆಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆಗ ಯಾವುದೇ ತಪ್ಪಿಲ್ಲ, ಅಡ್ಡಿ ಇಲ್ಲ, ಎಲ್ಲರೂ ಇಂಥ ಸಂದರ್ಭ ಬಂದು ಪಠನೆ ಮಾಡ್ಬೋದು. ಹಾಗಾಗಿ ಅದರದೇ ವಿಧಾನದಲ್ಲಿ ನೀವು ಅಂತಹ ಸ್ಥಿತಿಗತಿಗಳನ್ನ ಅವಶ್ಯವಾಗಿ ಪಾಲನೆ ಮಾಡ್ತಕ್ಕಂಥದ್ದನ್ನ ಮಾಡಿ. ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ಎಲ್ಲ ಕಾಲದಲ್ಲಿ ಯಾಕೆ, ಯಾವಾಗ, ಯಾಕೆ ಹೇಳ್ಬಾರ್ದು ಅನ್ನೋದನ್ನ ಗಮನಿಸಿ. ಅಶುಚಿತ್ವದಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು ಹೇಳ್ಬಾರ್ದು. ಅಥವಾ ಮನೆಯಲ್ಲಿ ಸಾವು ನೋವಾಗಿದ್ರೆ ಹೇಳ್ಬಾರ್ದು. ಮನೆಯಲ್ಲಿ ನೀವು ಚೆನ್ನಾಗಿದ್ದೀರಾ ಅಥವಾ ಅನ್ಯರು ಅನಿಷ್ಟ ಕಾರ್ಯಗಳನ್ನ ಮಾಡ್ತಾರೆ ಮನೆಯಲ್ಲಿ ಅಂತ ಅಂದ್ರೆ ಆ ಮನೆಯಲ್ಲಿ ಹೇಳ್ಬಾರ್ದು. ಅಥವಾ ನಿಮ್ಮ ಸುತ್ತಮುತ್ತ ಪಕ್ಕದಲ್ಲಿ ಜೀವಗಳಿಗೆ ಹಾನಿಯನ್ನು ಉಂಟು ಮಾಡ್ತಾರೆ, ದೂಷಿತ ವಾತಾವರಣ ಇದೆ, ಆ ಜಪತಪ ಮಾಡ್ಲಿಕ್ಕೆ ವಾತಾವರಣನೇ ಚೆನ್ನಾಗಿಲ್ಲ ಅಂದಿದ್ದಾಗ್ಲೂ ಕೂಡ ಹೇಳ್ಬಾರ್ದು. ದುಷ್ಟಾತ್ಮಗಳ ಹಾವಳಿ ಇದೆ, ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ, ತಾಂತ್ರಿಕ ಮಂತ್ರ ಜಪತಪಗಳನ್ನು ಮಾಡ್ತಾರೆ, ಆಚರಣೆಯನ್ನು ಮಾಡ್ತಾರೆ ಅಂದಾಗ ಅಲ್ಲಿ ಕೂಡ ಹೇಳ್ತಕ್ಕಂಥ ಸ್ಥಿತಿ ಇರಬಾರ್ದು. ಆದ್ರೆ ಮೊದಲೇ ನಾನು ಹೇಳ್ದಾಗೆ ಸಣ್ಣ ಪುಟ್ಟ ಮಂತ್ರಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ದೈವಾನುಗ್ರಹ, ಕೃಪೆ, ಮಾರ್ಗದರ್ಶನ ಸ್ಥಿತಿ ಈ ತರ ನಿರ್ಮಾಣ ಆದ್ಮೇಲೆ ದೈವ ಕೃಪೆಯಿಂದ ಏನಾದ್ರೂ ಆ ಥರ ನಡ್ಕೋಬೋದಷ್ಟೆ. ಅದನ್ನ ಬಿಟ್ಟು ಸ್ವತಃ ತಮ್ಮಲ್ಲಿ ತಾವು ನಿರ್ಧಾರ ಮಾಡ್ಕೊಂಡು ನಡ್ತಕ್ಕಂಥದ್ದು ಹಾನಿಕಾರಕ ಮತ್ತು ಆ ಮನುಷ್ಯನಿಗೆ ಅದನ್ನೇ ಒಂದು ದುಷ್ಪರಿಣಾಮವಾಗಿ ಕೂಡ ಪರಿಣಾಮವಾಗುವಂತ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ಹಾನಿ ಮಾಡ್ಕೊಳ್ಳೋದಕ್ಕಿಂತ ಯಾವುದು ಸಕಾರಾತ್ಮಕ ನಿಮ್ಗೆ ಸರಿಯಾಗಿ ಗೊತ್ತು, ಯಾವುದೊಂದು ಮಂತ್ರ ಅದರ ಫಲ ಗೊತ್ತು, ಅದನ್ನ ಪರಿಪೂರ್ಣವಾಗಿ ಪುನಃ ಪುನಃ ಅದರಲ್ಲೇ ಹೇಳಿದ್ರೆ ಎಲ್ಲ ದೈವವನ್ನು ಕೂಡ ಕಾಣ್ಬೋದು. ಎಲ್ಲಾ ರೀತಿಯಾದಂಥ ಮಂತ್ರಗಳನ್ನು ಹೇಳ್ಬೇಕು, ಹೀಗ್ ಮಾಡ್ಬೇಕು ಹಾಗ್ ಮಾಡ್ಬೇಕು ಅನ್ಕೊಂಡು ಆ ಶಕ್ತಿ ಹೋಗ್ತಾನೇ ಇರುತ್ತೆ. ನೀವು ಖಾಲಿ ಕೈ ಹಾಗಾಗ್ಬಾರ್ದು, ಪ್ರಯೋಜನವಾಗ್ಬೇಕು. ಏನೇ ಪ್ರಯತ್ನ ಮಾಡಿದ್ರು ದೇವ್ರ ಮೇಲಿನ ನಂಬಿಕೆ ಬಲ ಆಗ್ಬೇಕು, ದೇವ್ರ ಮೇಲಿನ ಭಕ್ತಿ ಏನಿರುತ್ತೆ ಅದು ಹೆಚ್ಚಾಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಎಚ್ಚೆತ್ಕೊಂಡು ನಡೀತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಶಕ್ತಿಯ ದುರ್ಬಳಕೆ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೆ ನೀವು ಪ್ರತ್ಯಕ್ಷ ಮತ್ತು ಪರೋಕ್ಷ ಕಾರಣ ಕೂಡ ಆಗ್ಬೋದು. ಅದಕ್ಕೋಸ್ಕರ ನೀವು ಸಕಾರಾತ್ಮಕ ಬಯಸೋದಾದ್ರೆ ನೀವು ಅವಶ್ಯವಾಗಿ ಯಥಾಶಕ್ತಿಮತಿ ಹೇಳಿ, ಮಂತ್ರ ಜಪತಪಗಳನ್ನ ಹೇಳಿ, ಅದನ್ನ ಸಂಭಾಳಿಸ್ತಕ್ಕಂಥ ಸ್ಥಿತಿ ಇದ್ರೆ, ಆಚರಣೆಯನ್ನ ಮಾಡ್ಕೊಂಡು ಉಳಿಸ್ಕೊಳ್ತಕ್ಕಂಥ ಸ್ಥಿತಿ ಇದ್ರೆ ಮಾಡಿ. ಇಲ್ಲದಿದ್ದಂಥ ಪಕ್ಷದಲ್ಲಿ ಹೇಳ್ಬಾರ್ದು. ಸಾತ್ವಿಕ ಮಂತ್ರಗಳನ್ನ ಹೇಳ್ಬೇಕು, ಉಗ್ರ ಮಂತ್ರಗಳನ್ನ ಹೇಳಲಿಕ್ಕೆ ಹೋಗ್ಬಾರ್ದು. ಆ ಮಂತ್ರದ ದೈವ ಯಾರು, ಅದ್ರ ಶಕ್ತಿ ಏನು, ಏನ್ ಕಾರ್ಯ ಮಾಡುತ್ತೆ, ಇದನ್ನ ತಿಳಿದು ಯಾರ್ಯಾರು ಯಾವ್ಯಾವ್ದು ಮಂತ್ರಗಳನ್ನ ಕೊಡ್ತಾರೆ ಅಂತ ಜಪ ಮಾಡಬಾರ್ದು. ಅದೆಲ್ಲ ದುಷ್ಟಶಕ್ತಿಗಳ ಮಂತ್ರಗಳಾಗಿರ್ತವೆ. ಮಂತ್ರಗಳಂದ್ರೆ ಏನು, ಅವರನ್ನ ಕರಿತಕ್ಕಂಥದ್ದು. ನಾನು ನಿನ್ ಕರಿತಾ ಇದ್ದೀನಿ, ನಾನು ನಿನ್ಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ, ಒಪ್ಪಿಸ್ತಾ ಇದ್ದೀನಿ, ನನ್ನ ಮೇಲೆ ನಿನ್ನೆಲ್ಲಾ ದೇಹದ ಮೇಲಿನ, ಮನಸ್ಸಿನ ಮೇಲಿನ, ಆತ್ಮದ ಮೇಲಿನ ಅಧಿಕಾರವೆಲ್ಲವೂ ಕೂಡ ನಿನ್ನದೇ, ನನ್ನದು ಇಂಥದ್ದೊಂದು ಕಾರ್ಯವನ್ನು ಮಾಡಿಕೊಡು ಅಂತ ಏನ್ ಮಂತ್ರದಲ್ಲಿ ಯಾವ್ಯಾವ ಅಕ್ಷರ, ಯಾವ್ಯಾವ್ದು ಪದ, ಯಾವ್ಯಾವ್ದು ಅರ್ಥದನ್ನ ಸಂಯೋಜನೆ ಮಾಡಿರ್ತಾರೆ. ಅದಕ್ಕೋಸ್ಕರ ತಿಳಿದಲೇ ಹೇಳ್ಬಿಡಿ, ಇದು ಸಂಸ್ಕೃತ ಭಾಷೆ, ಇದು ಆ ಭಾಷೆ, ಅದು ಅಂತ ಭಾಷೆ, ನೀವು ಹೇಳಿ ಏನಾಕಲ್ಲ. ಈ ತರದಲ್ಲೆಲ್ಲ ಏನಾದ್ರೂ ಕೊಟ್ಟರೆ ಮಾಡಿದ್ರೆ ನಿಮ್ಮ ಜೊತೆ ಜೊತೆಗೆ ನಿಮ್ಮ ಮನೇನೂ ಕೂಡ, ಕುಟುಂಬನೂ ಕೂಡ, ಅವರ ಪ್ರಾಣ, ಜೀವನ ಎಲ್ಲ ಸಂಕಟಕ್ಕೆ ಒಳಗಾಗುತ್ತೆ. ಹಾಗಾಗಿ ಗೊತ್ತಿರ್ತಕ್ಕಂಥ ಮಂತ್ರಗಳನ್ನು, ಸಾತ್ವಿಕ ಮಂತ್ರಗಳನ್ನು ಹೇಳಿ. ಆಸೆ ಇರಲಿ, ದುರಾಸೆಗೆ ಹೋಗ್ಬೇಡಿ, ಅತಿ ಆಸೆಗೆ ಹೋಗ್ಬೇಡಿ, ಅದರಿಂದ ಹಾನಿಯಾಗುತ್ತೆ. ಆಚರಣೆ ಶುದ್ಧವಾಗಿರ್ಲಿ. ನಂತರದಲ್ಲಿ ಮಂತ್ರ ಜಪ ತಪ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಿ, ಬಾಧೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. Phone number 6364205078. ಮೊಳಕಾಲು ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಇದನ್ನು ಗಮನಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.